ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಡಿ ಟಿ ಧರ್ಮ ಅಂತ, ದೊಡ್ಡಬೆಟ್ಟಹಳ್ಳಿ ಮಾಜಿ ಅಧ್ಯಕ್ಷರು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಓಕೆ. ಹಾಂ ಸರ್.
ಮತ್ತು ನಾವು ಈಗ ಒಂದು ಜೊತೆ ಎರಡಲ್ಲಿ ಹೋರಿ ಕಟ್ಟಿದ್ದೀವಿ. ಈ ಜೊತೆ ಒಂದು ವಾರ ಆಯಿತು ಕೂಟ ಮಾಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮಗೆ ಎತ್ತು ಅಂದರೆ ಭಾಳ ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಎಷ್ಟು ದೊಡ್ಡ ಬೆಲೆ ಎತ್ತಿವು, ಐದುವರೆ ಲಕ್ಷ ಆಗೈತಿ ಇವು ಜೊತೆಗೆ.
ಜೊತೆಗೆ. ಹಾಂ ಹಾಂ
ಈಗ ಇವು ಈಗ ಈ ಜಾತ್ರೆಯಲ್ಲೇ ದೊಡ್ಡ ದೊಡ್ಡತನದಲ್ಲಿ ಎರಡಲ್ಲಿ ಇವೇ ದೊಡ್ಡತನದಲ್ಲಿ ಅವೇ ಸರ್.
ಎರಡಲ್ಲ. ಓಕೆ ಓಕೆ ಹ್ಞೂ ಹ್ಞೂ ಇದು ಸರ್ ನೀವು ಕೂಟ ಮಾಡಿ ಎಷ್ಟು ತಿಂಗಳಾಯ್ತು ಇದಕ್ಕೆ?
ಒಂದು ಒಂದು ವಾರ ಆಯ್ತು ಸರ್, ಈಗ ಜಸ್ಟ್ ಒಂದು ವಾರ ಆಯ್ತು ಕೂಟ ಮಾಡಿ.
ಒಂದು ವಾರ. ಯಾವ ಊರ ಕಡೆ ಸಿಕ್ತಿದ್ದು? ಯಾವ ಊರ ಕಡೆ ಇದ್ದಿದ್ದು?
ಇದು ಇಲ್ಲೇ ನಮ್ಮೂರ ಪಕ್ಕ ಒಂದು ಎರಡು ಮೂರು ಕಿಲೋಮೀಟರ್ ಇತ್ತು
ಹಾಂ ಹಾಂ
ಇದು.
ಇದು ಎರಡಲ್ಲಿ ಬಿದ್ದಿದೆಯಾ?
ಹಾಂ, ಇದು ಎರಡಲ್ಲಿ ಸರ್.
ಓಕೆ. ಇದು ಇದು ಯಾವಾಗ ಬಿದ್ದಿದ್ದು ಅಲ್ಲಿಗೆ?
ಈಗ ಒಂದು ತಿಂಗಳಾಗೈತೆ ಸರ್ ಇದು.
ಒಂದು ತಿಂಗಳಲ್ಲಿ.
ಹಾಂ, ಒಂದು ತಿಂಗಳಾಗೈತೆ.
ಹಾಂ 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 ಕೊಂಬು ಇವಾಗ ಮಾಡಿಸಿದ್ದೀರಾ?
ಹಾಂ, ಕೊಂಬು ರೆಡಿ ಮಾಡಿ.
ಓಕೆ ಸರ್. ನೀವು ಯಾವ ಜಾತ್ರೆ ಮಾಡ್ತೀರಾ ಸರ್?
ನಾವು ಈಗ ಬೇಬಿ, ಸಿಹಳಿ, ಸುತ್ತೂರು ಜಾತ್ರೆ ಮಾಡ್ತೀವಿ.
ಹಾಂ
ಮತ್ತು ಪ್ರತಿ ಎಲ್ಲಿ ಕರ್ನಾಟಕದಲ್ಲಿ ಎಷ್ಟು ಜಾತ್ರೆಗಳು ನಡೀತೀವಿ ಅಲ್ಲೆಲ್ಲ ಹೋಗಿ ನೋಡ್ತೀವಿ, ಪರಿಚಯಿಸುತ್ತೆ, ಮಾತಾಡಿಸ್ತೀವಿ.
ಹಾಂ ಹಾಂ ಓಕೆ.
ಮತ್ತು ನಮ್ಗೆ ಹೇಗೆ ಬೇಕು ಅಂತಂದರೆ ಕೊಂಡ್ಕೊ ಬರ್ತೀವಿ ಅಲ್ಲಿ ಎತ್ತು ನಮ್ಗೇನು ಇಷ್ಟ ಆದರೆ.
ಹಾಂ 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 ಓಕೆ.
ನಾವು ಎತ್ಕಟ್ಟು ಮಾತ್ರ ಬೇಬಿ, ಸಿಹಳಿ, ಸುತ್ತೂರು ಜಾತ್ರೆಯಲ್ಲಿ ಮಾತ್ರ ಎತ್ಕಟ್ಟೋದು.
ಮೂರು ಕಡೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲ ಜಾತ್ರೆಗೂ ಹೋಗಿ ಸ್ನೇಹಿತರು ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ಸ್ಕೊಂಡು ಊಟ ಉಪಚಾರ ನೋಡ್ಕೊಂಡು ಬರ್ತೀವಿ ಸರ್.
ಹ್ಞೂ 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 ನೀವು ತೊಗೊಳೋದು ಜಾತ್ರೆಲ್ಲ ಜಾಸ್ತಿ ಎತ್ತುಗಳ್ನ ಹಳ್ಳಿ ಮೇಲೆ ತೊಗೊತಾರೆ.
ನಾವು ಹಾಂ, ಹಳ್ಳಿ ಮೇಲೆ ತಗೊಳ್ತೀವಿ, ಜಾತ್ರೆಯಲ್ಲೇ ತಗೊಳ್ತೀವಿ ಸರ್.
ಹಾಂ ಹಾಂ ಹೇಗೆ ಸರ್ ಈ ವರ್ಷ ಹೇಗಿದೆ ಬೇಬಿ ಬೆಟ್ಟ ಜಾತ್ರೆ?
ಹಳ್ಳಿ ಮೇಲೆ ತಗೊಳ್ತೀವಿ, ಜಾತ್ರೆ. ಈ ವರ್ಷ ಭಾಳ ಜೋರಾಗೈತೆ, ದನಗಳೆಲ್ಲ ಭಾಳ ಇಂಪ್ರೂವ್ ಕಟ್ಟಿದ್ದಾರೆ, ಎಲ್ಲ ಒಂದಕ್ಕೊಂದು ಮೀರಿಸ್ತವೆ ಎತ್ತು.
ಹ್ಞೂ ಹ್ಞೂ ಬಿರ್ಸುತ್ತೆ. ಓಕೆ.
ಮತ್ತು ಇಷ್ಟು ವರ್ಷಕ್ಕಿಂತ ಈ ವರ್ಷ ಎಲ್ಲ ದೊಡ್ಡ ಬೆಲೆ ಎತ್ತು ಕಟ್ಟಿದ್ದಾರೆ. ಮತ್ತು ಒಂದೊಂದು ಕ್ಯಾಟಗರಿಲಿ ಮೂವತ್ತು ಜೊತೆ ನಲ್ವತ್ತು ಜೊತೆ ಎತ್ತುಗಳು ಬೇಜಾನ್ ಎತ್ತುಗಳು ಕಟ್ಟಿದ್ದಾರೆ ರೈತರೆಲ್ಲ.
ಹ್ಞೂ ಹಾಂ ಹಾಂ ತುಂಬ ಕಾಂಪಿಟೇಷನ್ ಇದೆ.
ಅದು ತುಂಬ ಕಾಂಪಿಟೇಷನ್ ಅದೇ ಇದರಲ್ಲಿ.
ಹ್ಞೂ ಹ್ಞೂ
ಯಾರು ಗೆಲ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ ಸರ್, ಈಗ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ಸಸ್ಪೆನ್ಸ್. ಹಾಂ ಓಕೆ ಸರ್.
ಈಗೆಲ್ಲ ಸಸ್ಪೆನ್ಸಲ್ಲಿ ಮಾಡ್ತಾರೆ, ಹೇಳೋಕ್ಕಾಗಲ್ಲ.
ಹೋದ ವರ್ಷ ಎಷ್ಟು ಬಂದಿತ್ತು ಎತ್ಗಳು ನಿಮ್ಮ ಪ್ರಕಾರ?
ಈಗ ಹೋದ ವರ್ಷ ಎಪ್ಪತ್ತೈದು ಭಾಗ ಆಯಿತು, ಈಗ ಹಂಡ್ರೆಡ್ಗೆ ಹಂಡ್ರೆಡ್ ಐತೆ ಸರ್ ಈಗ.
ಹಾಂ ಹಾಂ ಅದೇ ಸರ್, ಇನ್ನೂರೈವತ್ತು ಮುನ್ನೂರು ಮೇಲೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಐತೆ ಐತೆ ಐತೆ.
ಆಗಿದೆ. ಹಾಂ ಹಾಂ ಹಾಂ
ಈಗ ಈಗ ಜಾಸ್ತಿ ಐತೆ ಎಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಎಲ್ಲ ಜಿಲ್ಲೆಗಳಿಂದ ಎತ್ತು ಬಂದೈತೆ ಸರ್ ಈಗ.
ಹ್ಞೂ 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 ಸರ್ ಕಮಿಟಿ ಅಂದರೆ ಇವಾಗ ಯಾವ ಥರ ಇಲ್ಲಿ ಮಾಡ್ತಾರೆ ಸರ್? ಒಂದೇ ಟೈಮಲ್ಲಿ ಮಾಡ್ತಾರಾ? ಒಂದು
ಇಲ್ಲ ಇಲ್ಲ, ಈಗೆಲ್ಲ ಕ್ಯಾಟಗರಿ ಫಸ್ಟು ಹಾಲಲ್ಲಿ ಮಾಡ್ತಾರೆ.
ಹಾಂ
ಹಾಲಲ್ಲಿ ಇಪ್ಪತ್ತು ಜೊತೆ ಮೂವತ್ತು ಜೊತೆ ಇರ್ತವಲ್ಲ, ಅದ ಒಂದು ಲೈನ್ ನಿಲ್ಲಿಸಿ ಯಾವುದು ಜಾತಿ ಕುಲ ಉದ್ದಪ್ಪನ್ನ ಯಾವುದದೆ, ಕಲರ್ ಯಾವುದದೆ ಅದರ ಸೆಲೆಕ್ಷನ್ ಮಾಡಿ ಮತ್ತೆ ರನ್ನಿಂಗ್ ಬಿಡ್ತಾರೆ.
ಹ್ಞೂ ಓಕೆ. ಹಾಂ ಓಕೆ.
ಕರನ ಕಾಲು ಕೈಯೆಲ್ಲ ಶುದ್ಧ ನೋಡಿ ಡಾಕ್ಟ್ರುಗಳು ನಂಬರ್ ಕೊಡ್ತಾರೆ.
ಹಾಂ ಓಕೆ.
ನಡಿಗೆಗೆ ಮತ್ತೆ ಜಾತಿಗೆ ಬಣ್ಣಕ್ಕೆ ಕೊಂಬಿಗೆ ಎಲ್ಕ ಮಾರ್ಕ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ ಮಾರ್ಕ್ಸ್ ಕೊಡ್ತಾರೆ. ಹಾಂ
ಆ ಮಾರ್ಕ್ಸ್ ಯಾರು ಜಾಸ್ತಿ ಬರ್ತದೆ ಅವರಲ್ಲಿ ಗೆಸ್ ಮಾಡಿ ಒಂದು ಎರಡು ಮೂರು ನಾಲ್ಕು ಐದು ಅಂತ ಹಿಂಗೆ ಫಿಕ್ಸೆಡ್ ಮಾಡ್ತಾರೆ ಸರ್ ಅವರು.
ಹಾಂ ಹಾಂ ಓಕೆ. ಮಾರ್ಕ್ಸ್ ಅಂದರೆ ಒಂದರಿಂದ ಹತ್ತಿರುತ್ತಾ ಮಾರ್ಕ್ಸು?
ಇಲ್ಲ ಇಲ್ಲ, ಈಗ ಕಾಲ್ಗೆ ಒಂದು ಮಾರ್ಕ್ಸ್ ಕೊಡ್ತಾರೆ, ಬಣ್ಣ ಬಣ್ಣಕ್ಕೆ ಒಂದು ಮಾರ್ಕ್ಸ್ ಕೊಡ್ತಾರೆ, ಮತ್ತೆ ನಡಿಗೆಗೆ ಒಂದು ಮಾರ್ಕ್ಸ್ ಕೊಡ್ತಾರೆ.
ಹಾಂ ಓಕೆ. ಹಾಂ ಹಾಂ ಓಕೆ
ಆ ಮಾರ್ಕ್ಸ್ ಅವ್ರು ಎಷ್ಟು ಪರ್ಸೆಂಟೇಜ್ ನನಗೆ ಗೊತ್ತಿಲ್ಲ ಮಾರ್ಕ್ಸ್ ಕೊಡೋದು.
ಓಕೆ. ಹಾಂ ಹಾಂ
ಆ ಮಾರ್ಕ್ಸ್ ಯಾರು ಜಾಸ್ತಿ ತಗೊಂಡಿರ್ತಾರೆ ಅವಕ್ಕೆ ಸೆಲೆಕ್ಷನ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಅಂದರೆ ಹ್ಞೂ ಹ್ಞೂ ಹಾಂ ಹಾಂ
ಒಂದು ಕ್ಯಾಟಗರಿಲಿ ಹತ್ತತ್ತು ಏನೋ ಜೊತೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಈಗ. ಅದರಲ್ಲಿ ಮೂವತ್ತು ಜೊತೆ ಇದ್ರೆ ಹತ್ತು ಜೊತೆನೇ ಕ್ಯಾಟಗರಿಲಿ ಸೆಲೆಕ್ಷನ್ ಮಾಡ್ತಾರೆ ಡಾಕ್ಟ್ರುಗಳು.
ಓಕೆ ಓಕೆ ಸರ್ ಡಾಕ್ಟರ್ಗಳು ಯಾವ ಭಾಗದಿಂದ ಬರ್ತಾರೆ ಇಲ್ಲಿ?
ಹೌದು. ಈಗ ಮೈಸೂರು ಡಿಸ್ಟಿಕ್ಕಿಂದ ಬರ್ತಾರೆ, ಮಂಡ್ಯ ಡಿಸ್ಟಿಕ್ಕಿಂದ ಬರ್ತಾರೆ, ಮತ್ತೆ ಬೆಂಗಳೂರು ಡಿಸ್ಟಿಕ್ಕಿಂದಲೂ ಬರ್ತಾರೆ.
ಹ್ಞೂ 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 ಹಾಂ ಹಾಂ
ಫಸ್ಟ್ ಯಾರು ಆಹ್ವಾನಿತರು ಮಾಡಿರ್ತಾರೆ ಈಗ ಕಮಿಟಿಯವರು, ಅಲ್ಲಿಂದ ಬಂದಿರ್ತಾರೆ ಸರ್.
ಹ್ಞೂ ಓಕೆ. ಹಾಂ.
ಆಮೇಲೆ ಸರ್, ಪ್ರತಿ ವರ್ಷ ಅವರೇ ಇರ್ತಾರೆ ಡಾಕ್ಟರ್, ಬೇರೆ ಚೇಂಜ್ ಆಗ್ತಾರಾ?
ಇಲ್ಲ, ಬೇರೆ ಚೇಂಜ್ ಮಾಡ್ತಾ ಇರ್ತಾರೆ, ಚೇಂಜ್ ಮಾಡ್ತಾ ಇರ್ತಾರೆ.
ಚೇಂಜ್ ಮಾಡ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ.
ಬೇರೆ ಬೇರೆ ಜಿಲ್ಲೆಗಳು ಇರ್ತಾರೆ, ಯಾರೋ ಒಬ್ಬರು ಹಳಬ್ರು ಇರ್ತಾರೆ, ಬಾಕಿ ಎಲ್ಲ ಚೇಂಜ್ ಮಾಡ್ಕೊ ಬರ್ತಾ ಇರ್ತಾರೆ ಸರ್.
ಓಕೆ, ಹಾಂ ಹಾಂ ಓಕೆ ಓಕೆ ಬಟ್ ಸೆಲೆಕ್ಷನ್ ಮಾಡೋದು ಡಾಕ್ಟರ್ಸ್ಗಳನ್ನ, ಅವ್ರ ತೀರ್ಮಾನನೇ ಅಂತಿಮ.
ಹಾಂ, ಡಾಕ್ಟ್ರುಗಳೇ ಡಾಕ್ಟ್ರುಗಳೇ ಅವ್ರ ತೀರ್ಮಾನ ಅಂತಿಮ ತೀರ್ಮಾನ.
ಓಕೆ ಸರ್, ಇದು ಸೆಲೆಕ್ಷನ್ ನಡೆದ್ಮೇಲೆ ಯಾವತ್ತು ಸರ್, ಎಷ್ಟು ದಿವಸ ಆದಮೇಲೆ ಪ್ರದಾನ ಮಾಡ್ತಾರೆ ಇದು ಪ್ರಶಸ್ತಿನ?
ಇವತ್ತು ಸೆಲೆಕ್ಷನ್ ಆದರೆ ನಾಳೆನೇ ನೆಕ್ಸ್ಟ್ ದಿವಸನೇ ಹೇಳ್ತಾರೆ ಸರ್.
ನೆಕ್ಸ್ಟ್ ದಿವಸನೇ ಹೇಳ್ಬಿಡ್ತಾರೆ. ಓಕೆ, ಏನೇ ಸರ್ ಈ ಸಲ ಬಹುಮಾನಗಳು ಏನು ಕೊಡ್ತಾರೆ?
ಈ ಐದು ಗ್ರಾಮ್ ಹತ್ತು ಕ್ಯಾಟಗರಿಗೆ ಐದೈದು ಗ್ರಾಮ್ ಚಿನ್ನ ಕೊಡ್ತಾರೆ. ಒಂದೊಂದು ಒಂದೊಂದು ಜೊತೆಗೆ ಐದೈದು ಗ್ರಾಮ್ ಚಿನ್ನ ಕೊಡ್ತಾರೆ.
ಹಾಂ,
ಹತ್ತು ಜೊತೆಗೂ ಐದೈದು ಗ್ರಾಮ್ ಚಿನ್ನ ಕೊಡ್ತಾರೆ ಸರ್.
ಓಕೆ, ಮೊದಲು ಐದು ಇರೋದನ್ನ ಹತ್ತು ಮಾಡಿದ್ದಾರೆ, ಹತ್ತು ಕ್ಯಾಟಗರಿನ.
ಹಾಂ, ಮೊದಲು ಐದು ಕ್ಯಾಟಗರಿ ಕೊಡ್ತೀವಿ, ಐದು ಜೊತೆ ಕೊಡ್ತಿದ್ರು.
ಹ್ಞೂ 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 ಹ್ಞೂ
ಈಗೆಲ್ಲ ಜಾಸ್ತಿ ದನಗಳಿರೋದ್ರಿಂದ ಒಂದೊಂದು ಕ್ಯಾಟಗರಿಗೆ ಹತ್ತು ಹತ್ತು ಜೊತೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು.
ಓಕೆ, ಹ್ಞೂ ಓಕೆ, ಅದೇ ಈ ಥರ ಬಹುಮಾನ ಇಟ್ಟಿರೋದಕ್ಕೆ ರೈತರಿಗೆ ಪ್ರೋತ್ಸಾಹ ಆಗುತ್ತೆ ಅದಕ್ಕೆ.
ಹಾಂ, ಪ್ರೋತ್ಸಾಹ ಮತ್ತೆ ಇನ್ನೂ ಹೆಚ್ಚಿನ ಇದಕ್ಕೆ ಸರ್ ಸಪೋರ್ಟ್ ಮಾಡ್ಬೇಕಂದ್ರೆ ಸರ್ಕಾರದವರು ಇನ್ನೂ ಸಪೋರ್ಟ್ ಮಾಡಬೇಕು.
ಹೌದೌದು, ಇನ್ನೂ ಸಪೋರ್ಟ್ ಮಾಡ್ಬೇಕು, ಸ್ವಲ್ಪ ಸೌಕರ್ಯಗಳು ಕೊಡ್ಬೇಕು ಇನ್ನೂ.
ಇವಕ್ಕೆಲ್ಲ ಈಗ ಸೌಕರ್ಯಗಳು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಿಂದ ಪಶು ಇಲಾಖೆಯಿಂದ, ಪಶುಸಂಗೋಪನೆ ಇಲಾಖೆಯಿಂದ ಇವಕ್ಕೆಲ್ಲ ಮೀಸಲಿಡ್ಬೇಕು ಸರ್ ದುಡ್ಡ.
ಸಂಗೋಪನೆ ಇಲಾಖೆಯಿಂದ, ಪಶುಸಂಗೋಪನೆ. ಹಾಂ, ಓಕೆ,
ಒಂದೊಂದು ಜಾತ್ರೆಗೆ ಒಂದೊಂದು ಕೋಟಿಗೆ ಇಟ್ಟರೆ ಇನ್ನ ಕಮಿಟಿಯವರು ಇದು ಸಂಬಂಧಪಟ್ಟವರು ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಹಾಕೊಂಡು ಅದ್ರಲ್ಲಿ ಪ್ರೋತ್ಸಾಹ ಧನ ಕೊಡೋದಲ್ಲ ಸರ್ಕಾರದವರು.
ಹಾಂ ಹಾಂ ಉನ್ನತ ಮಟ್ಟದಲ್ಲಿ ಮಾಡ್ಬೋದು, ಉನ್ನತ. ಓಕೆ ಓಕೆ, ಹಾಂ, ಓಕೆ. ಬೇರೆ ಏನಿದೆ ಸರ್ ಬೇಡಿಕೆ ಏನಿದೆ ನಿಮ್ಮದು ಸರ್ಕಾರಕ್ಕೆ?
ಸರ್ಕಾರಕ್ಕೆ ಅದೇ ಸರ್, ಈಗ ರೈತರು ಈಗ ಇದಕ್ಕೆ ಸಲುವಾಗಿ ಹಬ್ಬ ವಾತಾವರಣ ನೋಡ್ತಾ ಇದ್ದೀರಿ ಈಗ ನೀವೆಲ್ಲ, ಹಬ್ಬದ ವಾತಾವರಣ ಒಂದು ಖುಷಿ ಇರ್ತದೆ.
ಹ್ಞೂ, ನಿಜ ನಿಜ,
ನಾವು ಒಂದು ವಾರ ಇಲ್ಲಿ ಕಳಿಬೇಕಂತ ಒಂಥರ ಖುಷಿ ನಮಗೂ, ಎಲ್ಲ ಜೊತೆಲೂ ಮಾತಾಡ್ಕೊಂಡು ಮಾತುಕತೆ ಆಡ್ಕೊಂಡು ಒಂದು ಖುಷಿ ಇರ್ತದೆ.
ಹೌದು
ಈ ರೈತರಿಗೆ ಪ್ರೋತ್ಸಾಹ ಮಾಡಬೇಕು, ದ ದನ ಕರುಗಳಿಗೆ ಪ್ರೈಸ್ ಕೊಡೋದಿಲ್ಲ ಮತ್ತೊಂದಲ್ಲಿ.
ಹೌದು ಹೌದು, ಹಾಂ ಸರ್, ಆಮೇಲೆ ನಿಮ್ಮ ಭಾಗದಲ್ಲಿ ನಾಟಿ ದನಗಳಿಗೆ ವಿಮೆ ಮಾಡ್ತಾರಾ?
ಈಗ
ವಿಮೆ ಇನ್ಶೂರೆನ್ಸು?
ಹಾಂ ಮಾಡ್ತಾರೆ ಮಾಡ್ತಾರೆ ಸರ್, ಮಾಡ್ತಾರೆ.
ಓಕೆ, ಎಷ್ಟು ಸಾವಿರ ರೂಪಾಯಿ, ಎಷ್ಟು ಲಕ್ಷ ರೂಪಾಯಿವರೆಗೂ ಮಾಡ್ತಾರೆ
ಈಗ ಅವರು ಬೆಲೆ ಈಗ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಗಂಟು ಮಾಡ್ತಾರೆ ಸರ್ ಅವರು.
ನಾಟಿ ದನಗಳಿಗೂ?
ನಾಟಿ ನಾಟಿಗೆ ಮಾಡ್ತಾ ಇಲ್ಲ, ಇಲ್ಲ ನಾಟಿಗೆ ಮಾಡ್ತಾ ಇಲ್ಲ ಸರ್ ಅವರು.
ಅದೇ ನಾಟಿಗೇನೆ, ನಾಟಿಗೆ ಮಾಡೋದು ಒಳ್ಳೇದಾ ತಪ್ಪಾ?
ಮಾಡಬೇಕು, ಮಾಡ್ತಾ ಇಲ್ವಲ್ಲ, ಮಾಡ್ತಾ ಇಲ್ವಲ್ಲ, ಮಾಡಿದ್ರೆ ಅನುಕೂಲ ಆಯ್ತದ.
ಓಕೆ, ಮಾಡೋದು ಅನುಕೂಲ ಆಗುತ್ತಲ್ವ ರೈತರಿಗೆ? ಅಕಸ್ಮಾತ್ ಏನೋ ಕಾಯಿಲೆ ಬಂದು ತೀರೋದ್ರೆ ಅವ್ರಿಗೂ ಒಂದು ಸ್ವಲ್ಪ ಹೊರೆ ಆಗೋದು ಕಮ್ಮಿ ಆಗುತ್ತೆ.
ಹೌದು ಹೌದು, ಮಾಡಬೇಕು, ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ.
ಹಾಂ ಹಾಂ,
ಮತ್ತೆ ಈಗ ದನ ಸಾಕ್ಬೇಕಂದ್ರೆ ಭಾಳ ಕಷ್ಟ.
ಹೌದು.
ಈಗ ಸರ್ಕಾರ ಏನು ಈಗ ಆಹಾರ ಏನು ತಯಾರು ಮಾಡ್ತದೆ ಅದೆಲ್ಲ ಜಾಸ್ತಿ ಮಾಡ್ತಾರೆ, ನಮ್ಮ ರೈತ ಬೆಳೆದಂಥದ್ದೆಲ್ಲ ಕಡಿಮೆ ಮಾಡ್ತಾರೆ.
ಹ್ಞೂ
ಈಗ ದನ ಸಾಕಣೆ ಮಾಡ್ಬೇಕಂದ್ರೆ ಭಾಳ ಕಷ್ಟ ಸರ್ ಈಗ ರೈತರಿಗೆ, ರೈತರ ಸಮಸ್ಯೆಗೆ.
ಹ್ಞೂ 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 ಕಷ್ಟ ಆಗ್ತಾಯಿದೆ, ಬಟ್ ಆದರೂ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಆದ್ರೆ ನಮಗೆ ಖುಷಿ ಮತ್ತೆ ಇವು ಇದ್ರೆ ಏನೋ ಒಂಥರ ನಮ್ಗೆ ವೈಭವ ಇದ್ದಂಗೆ, ಅರ್ಥ ಮಾಡ್ಕೊಳ್ಳಿ.
ಹೌದೌದು. ಹ್ಞೂ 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 ನಿಜ.
ವೈಭವ ಎಲ್ಲಾರ ಈಗ ನೊಂದ್ಕೊಂಡಿರ್ತೀವಿ, ಬಂದು ಇವು ನೋಡಿದಾಗ ಒಂದು ಸ್ವಲ್ಪ ಸಮಾಧಾನ ಆಗಿರ್ತದೆ.
ಹ್ಞೂ, ಹೌದೌದು
ಈ ಥರದಲ್ಲಿ ನಾವು ಖುಷಿಗೆ ಸಲುವಾಗಿ ಸಾಲ ಅಲ್ಲಿ ಸೋಲ ಅಲ್ಲಿ ಅವಕ್ಕೆ ಏನೇನು ತಿಂಡಿ ಕೊಡಬೇಕು, ನಮ್ಮ ಮಕ್ಕಳು ಸಾಕಲ್ಲ, ಆ ರೀತಿ ಇವಾಗ ಪೋಷಣೆ ಮಾಡಿರ್ತೀವಿ ನಾವು, ಈ ಥರ ಮಾಡಿರ್ತೀವಿ.
ಹೌದು. ಹ್ಞೂ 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 ಹ್ಞೂ
ಸರ್ಕಾರ ಇವಕ್ಕೆಲ್ಲ ಪ್ರೋತ್ಸಾಹಧನ ಕೊಟ್ಟು ಮುಂದೆ ಬೆಳೆಸ್ಬೇಕು ಸರ್ ಇವೆಲ್ಲನೂ.
ಓಕೆ ಸರ್, ಇವಾಗ ಬೆಲೆಗಳು ತಕ್ಕ ಮಟ್ಟಿಗೆ ಇದೆಯಾ ಸರ್? ಹೇಗೆ ಹೇಗಿದೆ?
ಇಲ್ಲ, ಒಂದು ಸ್ವಲ್ಪ ಹೋದ ಸತಿಗೆ ಈ ಸತಿಗೆಲ್ಲ ಒಂದು ಸ್ವಲ್ಪ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಜಾಸ್ತಿ ಆಗೈತೆ, ಜಾಸ್ತಿ ಆಗೈತೆ.
ಜಾಸ್ತಿ ಆಗ್ತಾ ಇದೆ. ಓಕೆ ಓಕೆ, ಹಾಂ
ಯಾಕೆ ಅಂತ ಅಂದರೆ ಈ ದನಗಳು ಹಸುಗಳು ಸಾಕೋರು ಕಡಿಮೆ ಆಗ್ಬಿಟ್ರು, ಆ ದನಗಳು ಸಿಗ್ತಾ ಇಲ್ಲ.
ಹಾಂ ಹಾಂ ಹ್ಞೂ
ಇರು ಎತ್ತಿಗೆ ಹತ್ತು ಸಾವಿರದಿಂದ ಐವತ್ತು ಸಾವಿರ ಜಾಸ್ತಿ ಡಿಮ್ಯಾಂಡ್ ಆಯ್ತಾ ಅವೇ ವರ್ಷಕ್ಕೆ ಹೊರ ವರ್ಷಕ್ಕೆ ಹೊರ ವರ್ಷಕ್ಕೂ.
ಹ್ಞೂ ಹ್ಞೂ ಹ್ಞೂ
ಹಿಂದೆಲ್ಲ ಎರಡು ಜೊತೆ ಮೂರು ಜೊತೆ ನಾಲ್ಕು ಜೊತೆ ಹಸುಗಳು ಕಟ್ತಿದ್ರು, ಅವಕ್ಕೆಲ್ಲ ಓರಿ ಬಿಡ್ಸ್ಕೊಂಡು ಮಾಡ್ತಿದ್ರು.
ಹೌದು.
ಈಗೆಲ್ಲ ಅವು ಕಡಿಮೆ ಆಗೋದು, ದಿನ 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 ಎಲ್ಲ ಕಡಿಮೆ ನಶಿಸಿ ಹೋಯ್ತಾ ಇದೆ ಸರ್ ಈಗ ಇದು.
ಹ್ಞೂ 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 ಅದೇ ನೀವು ರೈತರಿಗೆ ಹಸು ಸಾಕೋರ್ಗೆ ಏನಂತ ಹೇಳ್ತೀರಾ?
ಸರ್ಕಾರದಿಂದ ಪ್ರೋತ್ಸಾಹ ಧನ ಕೊಟ್ಟರೆ ಆಟೋಮೆಟಿಕ್ ಆಗಿ ಸಾಕ್ತಾರೆ ಸರ್ ದನಗಳಿಗೆ.
ಸಾಕ್ತಾರೆ. ಓಕೆ ಓಕೆ ಹ್ಞೂ ಓಕೆ.
ದನ ದನಗಳೆಲ್ಲ ರೈತರು ಸಾಕ್ತಾರೆ. ರೈತ ಜೀವನಾಡಿಯೇ ದನಗಳು, ಅರ್ಥ ಮಾಡ್ಕೊಳ್ಳಿ.
ಹಾಂ, ಅದೇ ಅದೇ.
ಆ ರೈ ಸರ್ಕಾರ ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು.
ಹ್ಞೂ ಹ್ಞೂ ಸರ್, ಆಮೇಲೆ ಕೆಲವು ಭಾಗದಲ್ಲಿ ಇವಾಗ ನಿಮ್ಮ ಮಂಡ್ಯ ಮೈಸೂರಲ್ಲಿ ಇದು- ಇದನ್ನ ಹಸುಗಳನ್ನಾಗಲಿ ತಳಿ ಸಂವರ್ಧನೆ ಮಾಡದೆ ಕೂಟ ಮಾಡ್ಬಿಟ್ಟು ಇದು ಮಾಡ್ತಿದ್ದಾರೆ. ಅದರಿಂದ ಸ್ವಲ್ಪ ತೊಂದರೆ ಆಗುತ್ತಲ್ವಾ ತಳಿ ಸಂವರ್ಧನೆಗೆ?
ತಳಿ ಸಂವರ್ಧನೆ ಇಲ್ಲಿ ಯಾರು ನಮ್ಮ ಕಡೆ ಇಲ್ಲ, ಮಾಗಡಿ ಸುತ್ತಳಿಲಿ ಮಾಡ್ತಾರೆ ತಳಿ ಸಂವರ್ಧನೆ.
ಹಾಂ,
ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಸರ್, ಕಡಿಮೆ.
ಓಕೆ, ಕಡಿಮೆ, ಅದೇ ಅದೇ.
ಅಲ್ಲಿ ಮಾಗಡಿ ಸುತ್ತಲೆಲ್ಲ ಹಳ್ಳಿ ಹಸುಗಳು ಜಾಸ್ತಿ ಇರ್ತವೆ, ಅಲ್ಲಿ ಓರಿ ಎಲ್ಲ ಮಡಿಕೊಂಡು ಅಲ್ಲಿ ಮಾಡಿರ್ತಾರೆ.
ಹ್ಞೂ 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 ಹೌದು.
ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಸರ್, ನಮ್ಮ ಪಾಂಡವಪುರ ಮಂಡ್ಯ ಜಿಲ್ಲೆಯಲ್ಲಿ ಒಂದ್ ಸ್ವಲ್ಪ ಕಡಿಮೆ.
ಓಕೆ, ಇಲ್ಲೂ ಸ್ವಲ್ಪ ಉ- ಮಾಡಿದ್ರೆ ಒಳ್ಳೊಳ್ಳೆ ಕರುಗಳು ನೀವು ಉತ್ಪಾದನೆ ಆಗುತ್ತೆ.
ಮಾಡಿದ್ರೆ ಅನುಕೂಲ ಆಯ್ತದೆ ಸರ್, ಒಳ್ಳೊಳ್ಳೆ ಕರ ಉಡ್ತವೆ, ಮಾಡಿದ್ರೆ ಅನುಕೂಲ ಆಯ್ತದೆ ಸರ್, ಮಾಡಿದ್ರೆ ಅನುಕೂಲ ಆಯ್ತದೆ.
ಓಕೆ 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 ಸರ್, ಇವಾಗ ಈ ಇದಕ್ಕೆ ಎಷ್ಟು ಹೇಳ್ತಾ ಇದ್ದಾರೆ ಬೆಲೆ?
ಈಗ ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ ಸರ್, ಐದೂವರೆ ಲಕ್ಷ.
ಐದೂವರೆ ಲಕ್ಷ. ಓಕೆ ಓಕೆ ತಮ್ಮ ಫೋನ್ ನಂಬರ್ ಹೇಳಿ sir.
Double nine zero one nine eight zero six double nine.
Okay, ತಮ್ಮ ಹೆಸರು?
ಡಿ ಟಿ ಧರ್ಮ, ದೊಡ್ಡಬೇಡರಳ್ಳಿ, ಮಾಜಿ ಅಧ್ಯಕ್ಷರು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಹ್ಞೂ ಓಕೆ, ಧನ್ಯವಾದ ಸರ್ ಮಾಹಿತಿಗೆ.
ನಮಸ್ಕಾರ.